ಹೌದ್ರಿ, ಆದ್ರೆ ಹಣ ಎತ್ತಲಿ ನನ್ನಿಂದ ಒಂದ್ ನಾಯಿ ಬಿದ್ದಿತ್ತ. ನಾನು 3 ದಿವಸ ಆದ್ರೆ ಹುಡುಕಾಡಕತ್ತೀನಿ, ಎಲ್ಲ ಹಾಳ ಹೋಗ್ಯ ನಾನು ತಿಳಿಯವಲ್ತ. ಹೆಂಗಾರ ಮಾಡೋನು ಹುಡುಗಿ ಟೈಮ್ ಪಾಸ್ ಮಾಡ್ಬೇಕಲ್ಲೀಗ.
ಬಾಳ ಮಂದಿ ಭಕ್ತರ ಮಾಡಿದಿ, ಎಲ್ಲವ್ವ ನೀನು ಸೀರೆ ಉಡಿಸಿ ಮೋದ ನೋಡಿದಿ, ಎನ್ನ ಹೋದ ಗಂಡ ಮಾಡಿದಿ, ಎಲ್ಲವ್ವ ನೀನು ಬಾಳ ಮಂದಿ ಭಕ್ತರ ಮಾಡಿದಿ. ಹಾಗ
ಹರಿತೋ ಹರಿತೋ ತಂತಿ ಹರಿತೋ.
ಹರಿದ್ರ ನಂದು ಹರಿದತ್ ನಿನ್ನೆ ನಾ ಬೂಪನಿ.
ಏ ಯಾವ ನೀ ನನಗೆ ಬೊಬ್ಬಣಿ ಅಂತೆಲ್ಲ. ನಮಸ್ಕಾರ ರೀ.
Excuse me, your honour, according to Indian code law ಎಲ್ಲ ಪೀಸ್ ಪೀಸ್. ನಮಸ್ಕಾರ ನಮಸ್ಕಾರ ಇದು ನಮಸ್ಕಾರ.
ಇದೇನ್ರಿ ಇದು ನಮಸ್ಕಾರ?
This is English.
This is English.
Yes,
ಇಂಗ್ಲೀಷ್ನಾಗ ಹೆಂಗಂತಾರೇನ್ರಿ?
ಇಂಗ್ಲೀಷ್ದಾಗೂ ಹಿಂಗಂತ.
ಹೌದ್ರಿ, ಯಾರ್ರಿ ನೀವು?
I am ನಾನು ನಾ ಯಾರ?
ಹಾ ಅದ ನೀವು
ಏ ಬೋಳಿ ಮಗ, ಏ ಗೊತ್ತು ಮಾಡಿ ಕೊಡ್ಬಾರ್ದು. ಈಗ ನಾ ಬೋಳಿ ಮಗ ಅಲ್ಲ. I am ಊರ್ ಮಿಂಡ್ರಿ.
ಊರ್ ಮಿಂಡ್ರಿ ಸರ್?
ಎಸ್,
ನಮ್ಮೂರ್ಗೆ ಯಾಕೆ ಬಂದಿರಿ?
ಶೇಂಗಾ ಹರಿಯಕ್ಕ.
ಶೇಂಗಾ ಹರಿಯಾಕ?
ಎಸ್, ನಮ್ಮದು ಶೇಂಗಾ ಮನಿತನ.
ಹೌದಾ?
ನಮ್ಮ ಅಪ್ಪಾಜಿ ಮತ್ತೆ ನಮ್ಮ ಫಾದರ್ ನಿಮ್ಗೆ ಗೊತ್ತಾ? ಎರಡು ಒಂದೇ ಅಲ್ಲ. ಆ ಮದರ್ ಆ್ಯಂಡ್ ಫಾದರ್ ನಿಮಗೆ ಗೊತ್ತಾ?
ಇಲ್ಲ.
ಸಿಂಗ್ ಪಾಂಗ್ ಪಿಂಗ್
ನಿಮ್ಮ ಅವನ ಹೆಸರು?
ಪಾಂಗ್ ಪಿಂಗ್ ಸಿಂಗ್.
ಹೌದ್ರಿ. ಮತ್ ನಮ್ಮೂರ್ಗೆ ಯಾಕೆ ಬಂದಿರಿ?
ಹೊಯ್ಕೊ ನಿತ್ ಲಾಭ ಲಾಭ. ಶೇಂಗಾ ಹರಿಯಾಕ ಬಂದೇವ ಯವ್ವ.
ಶೇಂಗಾ ಇಲ್ರಿ ನಮ್ಮ ಊರಾಗ.
ಮತ್ತೇನದ ಅವನರ್ ಕೂಡ ಹರಿದು ಹೋಗ್ತೀನಿ.
ನನಗೂ ಗೊತ್ತಿಲ್ಲ, ನಾಳೆ ಬೆಳಗ್ಗೆ ನೋಡ್ಕೊಂಡು ಹೋಗ್ತೀನಿ.
ನಾನಾ ಊರ್ ಮಿಂಡ್ರದ, ನನ್ಕಿ ಊರ್ ಮಿಂಡ್ರದಾಳೆ.
ಏ ಯಾಕೋ ಜಗತ್ ಮಿಂಡ್ರಿ
I am film director ಊರ್ ಮಿಂಡ್ರಿ.
ನೀವು? ಫಿಲಂ ಡೈರೆಕ್ಟರ್
ಸ್ವರ್ಗ ಟಪ್ ಅಂತ ಪಾಸ್ ಆತ್ ನೋಡು.
ಯಾಕ?
ಎತ್ತಾಕತ್ತಿದ್ದಲ್ಲ ಅದಕ್ಕೆ ಹುರುಪ.
ಏನು? ಆಹಾ, ನೀವು ಫಿಲಂ ಡೈರೆಕ್ಟರ್ ಅಂತಂದೆ.
I am in film director, producer and actor.
ಏನಂದೆ? ಇದ್ರ ಹಣ ಆಯ್ತಲ್ಲ, ಒಂದು ತಿಳಿಲಿಲ್ಲ ನಡಿ.
ನನಗ ಗೊತ್ತಿಲ್ಲ, ಆಕಿಗೆ ಎಲ್ಲಿ ತಿಳಿಬೇಕು
ಹೌದ, ನಮ್ಮೂರಾಗ ಯಾವ ಫಿಲಂ ಮಾಡಕ್ ಬಂದಿರಿ?
ಅದು. ಏನಿಲ್ಲ, ಸಿಂಪಲ್ ಆಗಿ ನೀವು ಎರಡು ಮೂವೀಸ್ ಮಾಡ್ತಾ ಇದ್ವಿ. ಆದರೆ ಬರಬೇಕಾದ್ರೆ ನಮ್ಮ ಪ್ರೊಡ್ಯೂಸರ್ ಇನ್ನೊಬ್ರು ಇದಾರಲ್ಲ, ಆ ಲೇಡಿ ನಟಿನ ಕರ್ಕೊಂಡ್ಬರ್ಬೇಕಾದ್ರೆ ಸೈಕಲ್ ಮೇಲಿಂತ್ರ ಬಿದ್ದು ಕಾಲು ಪಟ್ಟಿ ಹೊಡ್ಕೊಂಡು ದವಾಖಾನೆ ಸೇರಿಬಿಟ್ಟಿದ್ದಾರೆ.
ಹಾ,
ಅದಕ್ಕೆ ಹಾಕು ಆಟ ಅನ್ನೋದ ಹುರುಪೇಬಿಸ್ಬಿಡ್ತಾನವ.
ಏನು
ಅದು ಮೊಣಕಾಲ್ ಪಟ್ಟಿ ಅದು ಅದು ಎಲ್ಲಿ ನಮ್ಮ ನಟಿನ ಕರ್ಕೊಂಡ್ ಬರ್ತಿದ್ನಲ್ಲ, ಅದು ಕಾಲಿಲ್ಲ ಕುಂಟ ಸೈಕಲ್ ಮೇಲೆ ತುಳ್ಕೊಂತ ಕರ್ಕೊಂಡ್ ಬರತ್ತಿದ್ದ.
ಮೊಣಕಾಲ್ ಚಿಪ್ಪ. ಕಾಲಿಲ್ಲದ ಕುಂಟ ಸೈಕಲ್ ತುಳ್ಕೊಂಡ್ ಕರ್ಕೊಂಡ್ ಬರತ್ತಿದ್ದ, ಎದರ್ಲೆ ತುಳಿಯಾಕತ್ತಿದ್ದ.
ಹಾ, ಅವನ್ ಗೊತ್ತು, ನನಗೇನು ಗೊತ್ತು.
ಅವ್ ಕತಿ ನಿಮ್ದ ನಮ್ದ, ನಾವ್ ಹೆಂಗ್ ಹೇಳ್ತೇವ ಕೇಳ್ಬೇಕು.
ಓಕೆ.
ಕರ್ಕೊಂಬರ್ಬೇಕಾದ್ರೆ ಟ್ರೈನ್ ಡಿಕ್ಕಿ ಹೊಡಿತು, ಟ್ರೈನ್ ಆ ಕಡೆ ಬಿತ್ತು, ಇವ ಯಾಕಡೆ ಬಿದ್ದ ಗೊತ್ತಿಲ್ಲ. ಅಕ್ಕಿ ಸೀರಿಯಸ್ಸು ಗಂಭೀರು ಅದೇನೋ ಮೋಸ್ಟ್ ಟ್ಯಾಂಪಿಷಸ್ ಪಚಿಕಿಸ್ ಏನಂತಾರಲ್ಲ,
ಇದ್ರ ಮುಂಡಾ ಮೋಚಿ ಬರ್ಲಿ, ಏನೇನ್ ಮಾತಾಡುತ್ತೇನ.
ದವಾಖಾನೆ ಸೇರ್ಬಿಟ್ಟಾಳ.
ಅಟ್ಟ
ಆಕೆಗೆ 2 ತಿಂಗಳು ರೆಸ್ಟ್ ಬೇಕಂತ. ಆದ್ರೆ ನಮ್ಮ ಪಿಕ್ಚರ್ಗೆ ಹೀರೋಯಿನಿ ಹುಡುಕ್ತಾ ಇದ್ದೆ.
ಅಂದ್ರ ನಿಮ್ಮ ಪಿಕ್ಚರ್ ಹೀರೋಯಿನ್ ಇಲ್ರಿ?
ಅಯ್ಯೋ ಬೋಸಡಿ ಮಗನ, ಏ ನಾನು
ಸರ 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 ಸರ
ಇನ್ನಟ್ಟು ಇನ್ನಟ್ಟು
ಸರ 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 ಸರ, ನನಗೂ ಭಾಳ ದಿವಸದಿಂದ ಒಂದು ಆಸೆ ಐತ್ರಿ, ನನಗೂ ಪಿಕ್ಚರ್ ಒಳಗೆ ಆಕ್ಟ್ ಮಾಡ್ಬೇಕಂತ.
ಏನಂತ ಒಳಗಟ್ಟ ಯಾಕ
ನಂಗೊಂದು ಚಾನ್ಸ್ ಕೊಡ್ತೀರಿ?
ಯೂಟ್ಯೂಬ್ದಾಗ ಮಾಡ್ತೇನೆ,
ಯೂಟ್ಯೂಬ್ ಬ್ಯಾಡ್ರಿ.
ಪಿಕ್ಚರ್ದಾಗ ಮಾಡ್ತೇ. ಅವು ಕೂತ ನೋಡು ಹೆಣ ಎತ್ತಲ್ ತಿಂಗಳಿಗೆ 8-8 ಸಾವಿರ ಪಗಾರ ತಗೋತಾವ. ಎಲ್ಲೈತ್ ನಾಟಕ ಇವತ್ತು ಫೋನ್ ಚರ್ಚೆ ಬರ್ತಾವ. ಅಲ್ಲೋ ಒಂದು ದಿನ 200 ರೂಪಾಯಿ ಖರ್ಚು ಮಾಡಿರಿ ನಮಗೆ. ಹೋಲ್ ಬಿಡ್ರಿ.
ನಾಳೆ ನಾಷ್ಟ ಮಾಡಿಸ್ರಿ.
ಅದು ಪಿಕ್ಚರ್ ಹೆಸರು ಕೇಳಿರನ? ಪಿಕ್ಚರ್ ಏಯ್ ಕಿಚ್ಚ ಸುದೀಪ್ ಅಲ್ಲ, ಪಿಕ್ಚರ್ ಹೆಸರು, ಫಿಲ್ಮ್ ನೇಮ್.
ಕಿಚ್ಚ ಸುದೀಪ್ ಪಿಕ್ಚರ್. ಹಾ ಹೇಳ್ರಿ ಹೇಳ್ರಿ.
ಅದು ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ. ಇದು ಟೈಟಲ್ ಸಾಂಗಿಗೆ ಮ್ಯೂಸಿಕ್ ಅವ್ರಿಗೆ ಕಂಪೋಸಿಂಗ್ ಮಾಡಕ್ಕೆ ಕೇಳಿದ್ದೆ.
ಇದು
ಯಾವ ಸತ್ತ
ಇದು ಹಾಡ್ರೆ?
ಅದು ನಮ್ದು ಟೈಟಲ್ ಮ್ಯೂಸಿಕ್ ಇದು ನಮ್ಮ ಫಿಲ್ಮಿಗೆ ಇಲ್ಲ, ನಗುಮುಖದ ದ್ಯಾಮವ್ವ ಈ ಟೈಟಲ್ಗೆ ಅದೇ ಸಾಂಗ್.
ಹಾ
ಆದರೆ ಹೀರೋಯಿನಿ ಇದು ಎಲ್ಲ ಆ್ಯಕ್ಟಿಂಗ್ ಹೇಳ್ತೀನಿ.
ಹೇಳ್ರಿ.
ನಮ್ಮ ಫಿಲ್ಮ್ನಲ್ಲಿ ಹೀರೋಯಿನ್ ಆಮೇಲೆ ಹೇಳ್ತೀನಿ, ಫಸ್ಟು ಡೈರೆಕ್ಟಾಗಿ ಕೇಳಬೇಕು.
ಅಲ್ಲ ಮತ್ ನೀವೇನು ಪರೀಕ್ಷೆ ಮಾಡಂಗಿಲ್ಲ ಏನ್ರಿ? ಹೇಳ್ರಿ.
ನಾವು ಏನದು ಫಿಲ್ಮ್ನಲ್ಲಿ ನಮ್ಮ ಫಿಲ್ಮ್ನಲ್ಲಿ ನಗುಮುಖದ ದ್ಯಾಮವ್ವ ಅಂದರೆ ಓನ್ಲಿ ಫಾರ್ 8 ಮಂದಿ ವಿಲನ್ಗಳು.
8 ಮಂದಿ ವಿಲನ್ ರೀ.
ಆ ಹೋದ ಫೋಕಸ್ ಮಾಡಕ
ಮತ್ತ ಹೀರೋ ರೀ?
ಹೋಗ್ಬೇಕ್ ನಾ ಹೀರೋ. ಹೀರೋ ಇಲ್ಲ, ಹೀರೋ ಇಲ್ಲ.
ಹೀರೋ ಇಲ್ಲ? ಹಾ
ಅದಕ್ಕೆ ನಮ್ಮ ಫಿಲ್ಮ್ ಹೆಸರು ನಗುಮುಖದ ದ್ಯಾಮವ್ವ ಯಾಕಿಟ್ಟೆವು ಅಂದ್ರ, ಆ 8 ಜನ ರೌಡಿಗಳು ಆಕಿನ 8 ಸಲ ರೇಪ್ ಮಾಡಿದ್ರು ನಕ್ಕೋತ ಇರ್ಬೇಕು.
ಹಾ ಥೂ, ಇದಂತ ಪಿಕ್ಚರ್ ರೀ. 8 ಮಂದಿ ವಿಲನ್ 8 ಸಲ ರೇಪ್ ಮಾಡಿದ್ರಕ್ಕೆ ನಕ್ಕೋತ ಇರ್ತಾಳಂತ.
ಅಯ್ಯ ಮತ್
ಆಕೆ ಯಾಕೆ ಬೋಬಡೆ
ಅಯ್ ಏನ ಮಾಡಿದ್ರು ನನಗೆ ಏನೂ ಆಗೇ ಇಲ್ಲ, ಏನೂ ಆಗೇ ಇಲ್ಲ, ಏನೂ ಆಗೇ ಇಲ್ಲ. ಅದಕ್ಕೆ ನಗುಮುಖದ ದ್ಯಾಮವ್ವ.
ಅಲ್ರಿ, ಯಾಕೆ ಮನುಷ್ಯರು ಯಾರು ಹುಟ್ಟಾಳಿಲ್ಲ ಆಕಿ?
ಕೇಳ್ಕೊಂಬರ್ತೀನಿ ತಡಿ ಹೋಗಿ.
ಓ ಕೇಳ್ಕೊಂಬರ್ರಿ.
ನಾವ್ ಯಾರಿಗೆ ಹುಟ್ಟು ನಮ್ಗ ಗೊತ್ತಿಲ್ಲ, ಮನುಷ್ಯರಿಗೆ ಹುಟ್ಟು. ಈಗೇನು ನೀ ಮಾಡ್ತ್ಯಾ?
ನಾ ಮಾಡಕ್ಕೆ ಪಿಕ್ಚರ್ದಾಗ
ನೀ ಮಾಡ್ಬೇಕಾದ್ರ ಕೆಲವೊಂದು ಪರೀಕ್ಷೆಗಳಿದಾವಲ್ಲ, ಕಂಠ ಪರೀಕ್ಷೆ, ಟೊಂಕ ಪರೀಕ್ಷೆ, ಇದು ಸೊಂಟ ಪರೀಕ್ಷೆ.
ಏನೇನು ಏ ಏನು ಸೊಂಟ ಪಂಟ ಭಾಳ ಮಾತಾಡಕತ್ತಲ್ಲ, ಇಲ್ಲ ನನ್ ಬಾಯಾಗ ಮೊಣಕೈ
ಹಿಂಗೆ ನುಲಿತಾರಲ್ರಿ, ಏನದು?
ನವಿಲಿನಂತ ನಡುಗೆ.
ನಾವು ಸೊಂಟ ಅಂತೀವಿ ಅದಕ್ಕೆ. ಮತ್ತೆ ಕಂಠ ಅಂದ್ರ, ಕಂಠ ಅಂದ್ರ ಬಾಯಿಲೆ ಹಾಡ್ತೀವಲ್ಲ, ಅದು ಕಂಠ ಅಂತ.
ಹೊಯ್ಕೋರಿ. ಹಾ ಹಾ,
ಕೆಲವೊಬ್ರು ಮೂಗಿಲೆ ಹಾಡ್ತಿರ್ತಾರ, ನಾ ಹೇಳ್ತೀನಿ. ಫಸ್ಟಿಗೆ ನಿಮ್ದು ಕಂಠ ಪರೀಕ್ಷೆ ಆಗಲಿ, ಕಂಠ ಪರೀಕ್ಷೆ ಆಗಲಿ.
ಕಂಠ ಪರೀಕ್ಷೆ ರೀ.
ಹಾ, ಹಾಡು.
ನೋಡ್ರಿ, ನಾ ಎಷ್ಟ್ ಚಂದ ಹಾಡ್ತೀನಿ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ. ಅತ್ತ ಇತ್ತ ಸುತ್ತ ಮುತ್ತ ಕೈ ಕಟ್ಕೊಂಡೆಲ್ಲೂ ಬರಲ್ಲ.
ಸಿಚುವೇಶನ್ ಕರೆಕ್ಟ್ ತಕ್ಕಂಗೆ ಹಾಡ. ಅಂತಿಂತ ಹೆಣ್ಣಿಕ್ಕಿಂತ ಈಕಿನಂತ ಊರ್ ಮಿಂಡ್ರಿನ ಯಾರೂ ಇಲ್ಲ, ಮತ್ತೆ ಅದಕ್ಕೆ ಹಾಡಕತ್ತಾಳ.
ಏಯ್ ಏನು ಅಂದ್ರಿ?
ಈ ಕಡೆ ಹಾಡ್ರಿ.
ಹಾ ಹಾ,
ಕಂಠ ಬಾರಿ ಚಂದಿದೆ. ಈಗ ಸೊಂಟ ಪರೀಕ್ಷೆ, ಸೊಂಟ ಪರೀಕ್ಷೆ.
ಇತ್ತ ಬರ್ತೀನಿ ಬಾಯಿ ನಡುಗೆ ಅಂತ ಹೇಳ್ರದ.
Cat walk, cat walk, this is cat walk.
ಹಾ
Action. ಕೊಡ್ರಿ ಸೂರ್ಯವಂಶದ ಕಸಕಸೆ ಪಾಯಸ ಆಯ್ತು ಅನ್ಕೊಡ್ರಿ ಯಾರು.
ಆಯ್ತು ನೋಡ್ರ ನಡಿಗೆ.
ಇದು
ಇದು ನವಿಲಿನಂತ ನಡುಗೆ.
ನವಿಲಿನ ನಡಿಗೆ ಅದಕ್ಕೆ ಹೋಗ ಪಕ್ಕ ಪಕ್ಕ ಕಿತ್ತಿದ ಕೋಳಿ ನಡಿಗೆ ಆಗೈತಿ ನೋಡಿ.
ಹಾ, ಚಂದ ನಡ್ದಿನ ಇಲ್ರಪ್ಪ ನಾ.
ಹಂಗ ನಿನಗ ಬರಂಗಿಲ್ಲ, ನಾ ತೋರಿಸ್ತೀನಿ ಕೇಳು.
ತೋರ್ಸ್.
Music director action.
दिल कमरिया मोरे, तिरछी नजरिया मोरे।
ಆತ.
ಬರೇ ಅರ್ಧಕ್ಕ ಮುಗಿಸ್ತಲ್ಲ ಮಾಸ್ತರ, ಇಟ್ಟೊತ್ತಿ ಬಿಡ್ಬೇಕಪ್ಪ ನೀ. ಅಲ್ರಿ ಸರಿ, ಇದೆಲ್ಲ ಓಕೆ. ಹಿಂಗ್ ಬಂದ್ಬಿಟ್ಟು ಹಿಂಗ ಹಿಂಗ ಅದೇನದು?
ಶರಗ್ ಜಾರಾಕತ್ತಿತ್ತು, ಅದಕ್ಕೆ ಮಾಡಿ.
ಅಲ್ಲ ಸರ ಜರ ಹಿಂಗ್ ಮಾಡ್ಕೋಬೇಕಪ್ಪ, ಅದೇ ಅದು ಹಿಂಗ್ ಮಾಡೋದು.
ನಮ್ಮ ಒಳಗಿನ ಶರಗ್ ಯಾರಿಗೂ ಗೊತ್ತಿರಂಗಿಲ್ಲ, ಅದಕ್ಕೆ
ಛೀ.
ಅದು ಓಕೆ. ಈಗ ನಾನು ಫಿಲ್ಮಲ್ಲಿ ನಿಮಗೆ ಅದೇನಂತ ಸ್ಕ್ರಿಪ್ಟ್ ಹೇಳ್ಕೊಡ್ತೀನಿ.
ಹಾ, ಮೇನ್ ಅದು ಬೇಕು
ಈಗ ಫಸ್ಟು ಗಂಡ ಹೆಂಡತಿ
ಫಸ್ಟಿಗೆ ಗಂಡ ಹೆಂಡತಿ.
ಫಸ್ಟ್ನೇಕ ಲಗ್ನ ಆಗಿರ್ತೈತಿ, ಅದ ಅಲ್ಲ ಮದುವೆ ಆಗಿರ್ತೈತಿ.
ಹಾ,
ಇವತ್ತೇ ಫಸ್ಟ್ ನೈಟ್ ಅವ್ರದ್ದು.
ಇವತ್ತ ಈ ಕಡೆ ಶಾದಿ ಈ ಕಡೆ ಗಾದಿ.
ಹಾಂ, ಉದಾಹರಣೆಗೆ ನೀನು ಹೆಂಡತಿ ಅನ್ಕೋ, ನನ್ನ ಗಂಡ ಅನ್ಕೋ ಅನ್ಕೋ ಅನ್ಕೋ.
ಏ ವಲ್ಲಪ್ಪ. ಹಾ ಅನ್ಕೊಂಡೆ.
ಹಾಂ, ಇವತ್ತು ಫಸ್ಟ್ ನೈಟ್ ಇರತ್ತ ನಮ್ದ
ಯಾರ್ದ? ನಿಂದ? ಮಾಡ್ಕೋ
ಮಾಡಿಕೊಡ್ತೀನಿ,
ಮಾಡ್ಕೋ ಹೋಗು.
ಪರ್ಮಿಷನ್ ಸಿಕ್ತು. ಫಸ್ಟ್ ನೈಟ್ ಇದ್ದಾಗ ಗಂಡಿಗೆ ಹಾಲು ಕುಡೀರಿ ಅಂತ ಹೇಳ್ಬೇಕು.
ಯಾರು?
ಹೋಗ್ಕೋ ನಾ ಇಲ್ಲ, ನಮ್ಮ ಅವ್ವ ನೋವ
ನಿಮ್ಮ ಅಜ್ಜ? ಕರ್ಕೊಂಬ ಕರ್ಕೊಂಬ ಕರ್ಕೊಂಬ.
ಆಕಿ ಬದುಕಿದ್ಲಂದ್ರೆ ಕರ್ಕೊಂಡ್ ಬರ್ತಿದ್ದೆ, ಸತ್ತು ಗೋರ್ಯಾಗ.
ಸತ್ತಾಳೇನ? ಹೋಲ್ ಬಿಡು.
ಹೆಂಗ ಹೇಳ್ಬೇಕು ಗೊತ್ತಾ? ಹೆಂಡತಿ ಬಂದು ಗಂಡಗೆ ಹಾಲು ಕುಡೀರಿ ಅಂತ ಹೇಳ್ಬೇಕು. ಅದು ಸಲ ಹಾ, ಅಗ್ದಿ ಚಂದ ಬರುತ್ತೆ.
ಓ, ನಾ ಬಂದು ನಿನಗೆ ಹೇಳ್ಬೇಕೇನ?
Sexy lady.
Villain action villain.
ಹಾ, ಓಯ್ ಏ ಗಂಡ ಅನ್ಸ್ಕೊಂಡವನ, ಹಾಲು ಕುಡಿಬಾರೋ ನಿನ್ನವನ. ಹಾಲ ನೀ ಕುಡಿತ ನಾ ಕುಡಿಸ್ಲು, ಇಲ್ಲ ನೀ ಕುಡಿತ ನಾ ಕುಡಿಲು, ಹೇಳೋ ನಿನ್ನವನ.
ಸತ್ತವಾದವ ಗಂಡ. ನೀ ಕುಡಿತೇವ ನಾ ಕುಡಿತೀವಿ, ಚೆಲ್ಲಿ ಬಿಡ ಕಡೆ ಹೋಗಿ.
ಯಾಕೆ ಚಲ್ಲೋ, ನಾನ ಕುಡಿತೀನಿ ಬಿಡು.
ಈಗ ಹಾಲು ಕುಡ್ಸಕ್ ಅಲ್ಲಿಕ್ಕಿ ಹಾಲ್ನಾಗ ಹೇಳಕ್ ಕುಡ್ಸ
ಛೀ,
ಯಾಲಕ್ಕಿ ಯಾಲಕ್ಕಿ ಮರ.
ನೀನ ಅಂದಲ್ಲ ಹಾಲು ಕುಡ್ಸದ್ ಗಂಡಗ ಅಂತ, ಮತ್ತೆ ಹಿಂಗ ಕುಡಿಸ್ತಾರ?
ನಾ ತೋರಿಸ್ತೀನಿ ನೋಡು. ಗ್ಲಾಸ್, ಮಿಲ್ಕ್ ಗ್ಲಾಸ್, ಹಾಲಿನ ಲೋಟ ಹಿಂಗೆ ಹಿಡ್ಕೋಬೇಕು.
ಆ ಆ
ಪಾಯಸ ಚೆಲ್ಲಿತು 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 ಪಾಯಸ ಚೆಲ್ಲಿತು.
ಏನಂದ್ರೆ ಏನಂದ್ರೆ ಹಾಲು ಕುಡಿತೀರಾ ಇಲ್ಲ ಅದನ್ನ ಕುಡಿತೀರಾ?
ಏ ಅದಂದ್ರೆ ಏನು?
ಅದಂದ್ರೆ ಅದೇ, ಇದು ಅಂದ್ರೆ ಇದೆ ಹಾಲು.
ಅದು ಏನು? ಏ ಏನು? ತಾ ಕುಡಿತೀನಿ.
ಅಯ್ಯೋ ಏ ಯವ್ವ,
ಅಲ್ರಿ ಕುಡಿ ಅಂತಾನ, ಕುಡಿಯಕ್ ಅವ್ರು ಕೊಡಲ್ಲ ಅಂತಾನ.
ನಿನಗೆ ಆಕ್ಷನ್ ಹೇಳ್ಕೊಡಕತ್ತೀನಲ್ಲ.
ಹಂಗ ಮಾಡ್ಲಾ? ಸರಿ ಮಾಡ್ತೀನಿ ನೋಡಿ ಈಗ. ಆ ಲಾಸ್ಟಾ?
ಆಹಾ ಸೆಕ್ಸಿ.
ಪಾಯಸ ಚೆಲ್ಲಿತು. Sexy lady.
Light ಆರಿಸ್ಬೇಕಿಲ್ಲ ಅಲ್ಲ, ಎಂತ ಜಾನ್ ಸಿಕ್ಕಿತ್ತು. ಪೇಮೆಂಟ್ ಕಟ್ ನಿಮ್ಗೆ ಕೊಡುದಿಲ್ಲ. ಓಕೆ, ಇವಾಗ ಡೈಲಾಗ್ ಡೆಲಿವರಿ ಆಗ್ಬೇಕಲ್ಲ, ನಾನು ಹೇಳಿದಂಥ ಡೈಲಾಗ್ ಹೇಳಬೇಕು.
ಹಾ ಹೇಳು.
ಒಂದು ಏಳು ಕಾಳ ಪರ್ಕಾತು ಕ್ಯಾನ್ಸಲ್.
ಚಂದಂಗೆ ಹೇಳ್ಕೊಡ್ಬೇಕು.
ಚಂದಂಗೆ ಹೇಳ್ಕೊಡ್ಬೇಕಾ ಹೆಂಗ?
ಚಂದಂಗ.
ಓ ಬಿಡಿ ಬಿಡಿಸಿ.
ಅದು ಏನೋ ಒಂದ್ ಹೇಳು.
ಏ ಕೇಳು, ಕ್ಯಾನ್
ಕೇಳು.
ಕ್ಯಾನ್ ತೂತಿಲಿ ಕೇಳು.
ಕಿವಿಲೇ ಕೇಳು.
ಇಲ್ಲ
ಇಲ್ಲ
ಏ ಯಾವ ನಾಲ್ಕು ಮಂದಿ ಬರ್ರಿ, ಯಾವ ಯಾರು ಬರ್ರಿ
ಏ ಯವ್ವ ನಾಲ್ಕು ಮಂದಿ ಬರ್ರಿ ಯವ್ವ,
ಬರ್ರಿ ಬೇಕು ಸಿಗೋಗೋಣ.
ಬರ್ಬೇ ಚಿಕ್ಕೋಗಳ.
ಜಗತ್ನ್ಯಾಗ ಗೊತ್ತಿತ್ತು, ಬಾಯಿ ಸತ್ತ ಮಗ ಬದುಕಂಗಿಲ್ಲ, ತಾಯಿ ಸತ್ತ ಮಗ ಬದುಕ್ಬೋದಂತೆ. ನಾ ಬಾಯಿ ಸತ್ತವ ದಿನ ತಿಟ್ಟ ಆಟ ಹಚ್ಚಾಡಿ
ಏ ಅಲ್ರಿ, ಮತ್ ನೀವ ಅಂದ್ರಲ್ಲ ಹೇಳ್ದಂಗೆ ಹೇಳಂತಂದ.
ತಡಿ. ನಾ ನಿಂದ ಯಾರು ಇಲ್ಲ ತಿಟ್ಟ ಆಟ ಮಚ್ಚಕತ್ತೇನ? ಎಲ್ಲ ಎಲ್ಲ ಗಂಡು ಮಕ್ಕಳೆಲ್ಲ ಸುಮ್ಮೀರ.
ಅವ್ರ ಏನು ಮಾಡಿಲ್ಲ, ಸುಮ್ಮ ಅದಾರ.
ಏ ಎಲ್ಲ ಯಾವ ನಾನು ಹಡ್ದೋಗಳ ಕೈ ಮುಗಿತೀನಿ. ಹೆಣ್ಮಕ್ಳು ಬರೀ ಒಬ್ರ ಕೈ ಎತ್ರಿ ಯವ್ವ.
ನಿನಗ್ಯಾಕೆ ಹಡಿತಾರ?
ನನ್ನ ಹಿಂದೆ ಒಬ್ರ ಅದಿನತ್ ಒಬ್ರ ನನ್ನ ಸಪೋರ್ಟಿ ಕೈ ಎತ್ರಿ ಯವ್ವ. ಒಬ್ರ ಯವ್ವ, ಒಬ್ರ. ಮುಂದಿನ ಜನ್ಮದಾಗ ನಿಮ್ಮ ಮಗ ಹುಡ್ತೀನಿ ಬೇ ಮಮ್ಮಿ.
ಒಬ್ರ ಎತ್ತಿರ್ಬೇ.
ನಿನ ಕಿಮ್ಮತ್ತ ಇಲ್ಲೋ, ನಿನ್ನವನ್ ಕಿಮ್ಮತ್ತ ಇಲ್ಲ.
ನಾನು ಯವ್ವ ಎಂತ ಮಾತನ್ನಕತ್ತಾಳ ನೋಡ್ಬೇ, ಒಬ್ರ ಎತ್ತಿರ್ಬೇ.
ನೀವ್ ಯಾರ ಕೈ ಎತ್ತಿದ್ರಿ ಹೆಣ್ಮಕ್ಳು ಕುಲಕ ಅವಮಾನ.
ಎಂತ ಹೇಳಕತ್ತಾಳ ಬೇ, ಬಾಯ್ ಸತ್ ಮಗದಿಲ್ಲ ಅಂತ ಹೆಂಗ ಮಾತಾಡಕತ್ತ.
ಎಲ್ಲ ಸತ್ತೈತವ ನಿನ್ನು.
ಒಬ್ಬನಾರ ಹಾ ಮಾತಾಡ್ಲೇ ಬೋಳಿ ಮಾತಾಡ. ನಮ್ಮ ಅವ್ವ ಸಿಕ್ಕಾಳ ಅಂದೆ. ಯವ್ವ ಮಮ್ಮಿ ವಿಚಾರ ಮಾಡ್ಬೇಡ ಮಮ್ಮಿ, ಮುಂದಿನ ತಿಂಗಳದಾಗ ನಿನ್ ಮಗ ಆಗಿಬಿಡ್ತೀನಿ, ಇದು ಮುಂದಿನ ವರ್ಷದಾಗ ಮಗ ಆಗಿಬಿಡ್ತೀನಿ.
ತೋರ್ಸು.
ಬಾಯಿ ಸತ್ತು ಮಗ ಅಂತೇಳಿ ಯಾಕಂದ್ರೆ ಮಾತಾಡ್ತಿ? ಆ ಎಂತ ತೆಗ್ದ ನೋಡು.
ಏ ನಿನ್ನವನ್ ಏನ್ ಡೈಲಾಗ್ ಹೇಳ್ಕೊಳವ ಇಲ್ಲ, ಅದನ್ನ ಹೇಳು ಮುಚ್ಕೊಂಡು ಭಾಳ ಮಾತಾಡ್ಬೇಡ.
ಹೇಳ ಹೇಳ್ಕೊಡಕತ್ರ ಯಾಕಡೆ ಯಾಕಡೆ ಮಾತಾಡ್ಕೋತ ಹೇಳ್ತ ನೋಡು.
ಅದ್ ಚೆನ್ನಾಗ್ ಹೇಳ್ಕೊಳ.
ಕೊಂಡಿ ಎಂಬುದು ಕಿಂಡಿ ಅಲ್ಲ.
ಆ
ಆ ಈಗ ಮಾತಾಡ ನೋಡೋನು.
ಹಾ ಹೇಳು.
ಕೊಂಡಿ ಎಂಬುದು ಕಿಂಡಿ ಅಲ್ಲ.
ಕಿಂಡಿ ಅನ್ನೋದು ಕಿಂಡಿ ಅಲ್ಲ,
ನಿಮ್ಮಾಯಿ ಕಿಂಡಿ.
ಇವ್ರ ಅಜ್ಜಿ ಕಿಂಡಿ.
ಓಯ್ ಆಯಿ ಎಂದಿಲ್ಲ ಅಜ್ಜಿ ಎಂದಿಲ್ಲ.
ಆ ಇವ್ರ ಆಯಿ ಕಿಂಡಿ.
ಯಾಕೆ ನಿಮ್ಮ ಆಯಿ ಏನು ಹೆಣ್ಣಲ್ಲಿ ಹಾಕಕ್ ಹೋಗ್ಯಾಳನ?
ನಮ್ಮ ಅಜ್ಜಿ ಸತ್ತು ಮಣ್ಣು ಹಾಕೊಂಡಾಳ.
ಹೌದಾ? ಕೊಂಡಿ ಎಂಬುದು ಕಿಂಡಿ ಅಲ್ಲ.
ಕೊಂಡೆ ಎಂಬುದು ಇವ್ರ ಅಜ್ಜಿ ಕಿಂಡಿ ಅಲ್ಲ.
ಯಾವ ಅವನು? ಹಾ ನಮ್ಮ ಅವನ ಕಿಂಡಿ ಅಂತ ತಿಳ್ಕೊ ನಡ್ಯಾ ಕಡೆ.
ಆ ಇವ್ರ ಅವನ ಕಿಂಡಿ.
ನಮ್ಮ ಬಡ್ಡಿ ಉಪ್ಪು ಕಡ್ತಾಳಕ್ಕೆ ಬೇಡ. ಬಕಾಸುರ ಬೇಡಿದ ಭಕ್ಷ್ಯ ಭೋಜ ಬಂಡೆಗಿಡಿ ಅಲ್ಲ ಕಾಂತ.
ಬಕಾಸುರಂದು ಬಂಡೆ ಅಲ್ಲ ಕಾಂತ.
ಏ ಮಿಸ್ ಆಗ್ತಿಲ್ಲ. ಬಕಾಸುರ ಬೇಡಿದ ಭಕ್ಷ್ಯ ಭೋಜಗಳ ಬಂಡಿ ಎಲ್ಲ ಕಾಂತ.
ಬಕಾಸುರ ಬೇಡಿದ ಭಕ್ಷ್ಯ ಭೋಜನ ಬುಂಡೆ.
ನಾ ಲೈಕ್ ಒಂದು ಡೈಲಾಗ್ ಹೇಳಕ್ ಬರಂಗಿಲ್ಲ, ನಟಿ ಮಾಡ್ಬಾರ್ದು.
ಏ ನಮಗ ತುಂಡು ತುಂಡು ಮಾಡಿ ಹೇಳ್ಕೊಡ್ರಪ್ಪ.
ತುಂಡು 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 ತುಂಡು.
ಹಾ ಬಿಡಿಸಿ ಬಿಡಿಸಿ.
ಕಿಂಡಿ ಎಂಬುದು ಕೊಂಡಿ ಅಲ್ಲ,
ಕಿಂಡಿ ಎಂಬುದು ಕೊಂಡಿ ಅಲ್ಲ, ಇವ್ರ ಅಜ್ಜಿದ ಕನಕನ ಕಿಂಡಿ.
ಕನಕನ ಕಿಂಡಿ ಅಲ್ಲ, ಭಕ್ಷ್ಯ ಭೋಜಗಳ ಬಂಡಿ ಅಲ್ಲ.
ಭಕ್ಷ್ಯ ಭೋಜನದ ಬಂಡಿ ಅಲ್ಲ,
ಈ ಭಕ್ಷ್ಯ ಭೋಜಗಳ ಗಂಡಿ ಕಿಂಡಿ ಕೊಂಡಿ ಕರೆಯಲು
ಅದು ಇವ್ರದ ಎಲ್ಲ.
ಕಂಡಸ್ತಿನ ಏಳಂತಸ್ತಿನ ಕಾಮ
ತಿಣಕ ಬಾಡೋ ನಿನ್ನವನು, ತಿಣಕ ಬಾಡ, ಬಿದ್ದಿದ್ದು ಹಿಂದ.
ಸಾಕಿದ್ದಾರೆ. ಇಲ್ಲೇ ಹೊಂಟೈತ ಅದು ಒಟ್ಟ.
ಇಲ್ಲ ಹೋಗುತ್ತೆ ನಿಂದು.
ಗೊತ್ತಾಯ ಕೆಲಸ ಆಗೋದಿಲ್ಲ, ಇದು ಉಪಯೋಗ ಇಲ್ಲ. ಏನೋ ದೊಡ್ಡ ಮನಸ್ಸು ಮಾಡಿ ಕೊಡಾಕತ್ತೀನಿ ಮಾಡು, ಬಟ್ ಇಂಗ್ಲೀಷ್ ಮಾತಾಡ್ಬೇಕಲ್ಲ, ನಾ ಯಾರು ಅನ್ನೋದು ಗೊತ್ತಾಗಿಲ್ಲ.
ಓಯ್ ಈ ಮಾರಿ ಎಲ್ಲೋ ನೋಡ್ದಂಗ ಕಾಣಕತ್ತೈತಲ್ಲ.
This is not is space England to not China. ನಿಮ್ದ ರುದ್ರಸ್ ಟೆಲ್ ಮೀ ಹರ್ದ ಬುಸ್ಕ್ರ್ಯಾಕ್ ಮೋಯ್ ಕಿನ್ನಿನ್ ಬೂಮ್ಲ ಮೋಯ್ನಸ್ಕು ಪಿಜ್ಜಾ.
ಓಯ್
ಹಾ ಸೊಂಡಿ ಇಲ್ಲಿ.
ಸರಳ, ನೀ ಯಾರಂತ ನೀ ಹೇಳ್ತೀಯೋ?
I am two legs man.
ಹಾ ಎಲ್ಲಿ ಬಾಯಿಲಿ
ಮುತ್ತು ಕಿಸ್ ಕೊಡ್ತಾ.
ಬಾ, ವಾರ ಬಗಾರ ಕಿಸ್ ಕೊಡ್ತೀನಿ.
ಇದ್ರ ಹೆಣ ಎತ್ತಲಿ.
ಸೋತೀನಿ ಸೋತೀನಿ ಸೋತಿನ. ಇದು ಸಲಗ, ಸುಮ್ಮ ಬಂದು ನನ್ನ ಮಗ್ಳ ಮಲಗ.
ಬಾ ಮಲಗ.
ಮಮ್ಮಿ ಮಗನ್ ಹೊಡ್ಯಾಕತ್ತ ಬಾಬೆ ಬಾಬೆ ಮಗ ಗುಡ್ತೀನಿ. ಇವ್ರಿಗೆ ಖುಷಿ ಆಗತ್ತೆ ನೋಡಪ್ಪ. ಅವ ಬಡತ್ ನಿಮಗ್ ಬಿದ್ದಿದ್ದು ಅಂದ್ರೆ ಬಾರಿ ಹಿಂಗ್ ಗೊತ್ತು.
3 ದಿನದ ಹೊತ್ತಾತ್ರಿ ಇದ್ರ ಹೆಣ ಎತ್ತಲಿ, ಇದಕ್ ಹುಡ್ಕ್ಯಾಡಕತ್ತೀನಿ. ಅದ್ ಹಾಕೊಂಬಂದೇನ ಡೈರೆಕ್ಟ್ ಅರ ಟೈಸು ಡುಸ್ಕು ಪುಸ್ಕು ಅಂತ ಹಾಪ ನನ್ನ ಮಗನ.
ಸಿಕ್ಕು ಪುಸುಕು ಎಲ್ಲ ನಿನ್ ಸಂಬಂಧ,
ಏನ್ ನನ್ ಸಂಬಂಧ ಯಾಕೋ ಇಟ್ಟನ್ ಬಾಯಾಗ ಮೊಣಕೈನ ಮೊಣಕೈ
ಎಲ್ಲ ನಿನ್ ಸಂಬಂಧ ನೋಡು. ನಾವು ಸಣ್ಣಕ್ಕೋ ನೀನ ಬಂದು ಒಳಗಿಳಿ ಕೆಮ್ಮಿದಾಗ ಹೊರಗೆ ಬರಾಕ ಬೇಡ.
ಬಾ.
ಹೆಂಗೈತಿ ಹೆಂಗೈತಿ ಗೆಟಪ್ಪ,
ಹೌದಾ? ಏಯ್ ಭಾರಿ ಐತೆ ಬಿಡು ನಿನ್ ಗೆಟಪ್. ಏನ ಇವೆಲ್ಲ?
ಹೆಂಗದ ಇಂಗ್ಲೀಷ್ ಇದ?
ಇದೇನಿದ?
ವಿಕ್ಸ್ ವಿಕ್ಸ್ ವಿಕ್ಸ್, ಏಯ್ ವಿಕ್ಸ್ ವಿಕ್ಸ್.
ಅದ್ ತಲೆಗತ್ತಾರಲ್ಲ ಅದ? ಹೌದಾ?
ಹಾ ಟಾಯ್ಸ್.
ಮತ್ತ ಇದ ನಮ್ಮ ಅವ್ವ ಕೊಡ್ಸಿದ್ದು ಜಂಪರ್ ಎಲ್ಲ ಹೋಗಿದೆ, ನಾ ಹುಡ್ಕ್ಯಾಡಕತ್ತೀನಿ. ಆ ಹೋಗದಾಕಿ ತೊಗೊಂಬಂದ್ ಹಾಕೊಂಡ್ ಟಾಯ್ಸ್ ಅಂತ. ಏ ಟಾಯ್ಸ್ ಮಾರವನ.
ಏಯ್ ನೀನಾಳ ಅದು ಒಗದ್ ಹಾಕಿದ್ದಿ, ಆರವಲ್ ಆರವಲ್ ತಂದಿಲ್ಲ, ಅದಕ್ಕೆ ಹಾಕೊಂಡ್ ತಿರ್ಗಾಡಿದ್ರೆ ಆರ್ತದೆ ತಗೊಂಡ್ ಬಂದೀನಿ.
ಹಾ ನಿನ್ನವನು ಮುಚ್ಕೊಂಡ್ ಇಸ್ತ್ರಿ ಮಾಡ್ಸಿಡ್ಲಿಲ್ಲ ಬ್ಯಾರನ ಆಗುತ್ತ.
ಏನ್ ಮ್ಯಾಲ್ ಬಿದ್ದು ರೇಪ್ ಮಾಡ್ತೇನ್?
ಬಾ ಮಾಡ್ತೀನಿ ಬಾ.
ಬೇಡ ಈಗ, ಬೇಡ ಈಗ, ಈಗ ಬೇಡ, ಈಗ ಬೇಡ.
ಇಲ್ ಬಾ, ಇಲ್ ಬಾ, ಬಾ. ನೀ ಈಗ ಬರ್ಬೇಕಲ್ಲ. ಆಯ್ತು ನಾವು ನೀ
ಆಮೇಲೆ ಲೈಟ್ ಲೈಟ್ ಆಸ್ಮಿ.
ಬಾಯ್.
ನನ್ನ ಇಂಗ್ಲೀಷ್ ಯಾರು ಮಾತಾಡಂಗಿಲ್ಲ.
ನೀ ಇಂಗ್ಲೀಷ್ ಎಲ್ಲ ಮಾತಾಡ್ತಿ? ಆ ಇಂಗ್ಲೀಷ್ ಏನ್ ಕೇಳಿದ್ರು ಹೇಳ್ತಿ? ಇದಕ್ಕೇನಂತಾರ?
ಎದಕ್ಕೆ ತಲೀಸ್
ಇದಕ್ಕ. ಹಾ, ಇದಕ್ಕ
ಟಾಯ್ಸ್ ಕೋಟ್ಸ್ ಶರ್ಟ್ಸ್
ಇದಕ್ಕ ಇದಕ್ಕ. ಹಾ, ಎಲ್ಲ ಹೇಳ್ದಿ. ಇನ್ನೊಂದ್ ಕೇಳ್ತೀನಿ.
ಏನು
ಇದಕ್ಕೇನಂತಾರ?
ಹನೀಸ್ ಮೂಗೀಸ್ ಗದ್ದಾಸ್ ಹೊಟ್ಟಿ ಎದೀಸ್ ಹೊಟ್ಟೀಸ್.
ಇದಕ್ಕೇನಂತಾರ? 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 ಇದಕ್ಕೇನಂತಾರ?
ಅದು ಡೇಂಜರ್ ಜೋನಾಸ್, ಅಲ್ಲಿ ಹೋಗ್ಬೇಡ.
ಯಾಕ?
ಅದು ಅರ್ಥ.
ಏ ಇದು
ಜಾಕ್ಬೇಡ ಜಾಕ್ಬೇಡ.
ಅದಕ್ಕೇನಂತಾರ?
ಪರಮಾತ್ಮ ಪ್ರತ್ಯಕ್ಷ ಅಕ್ಕನ. ಅದು ಅರ್ಜೆಂಟ್ ಬೆಲ್ಟಾಸ್, ಇದನ್ನ ಜಗ್ಗಿದ್ರೆ ಇದೆಲ್ಲ ಕುಲ್ಲಾಸ್.
ಏನೇನ್ ಬಂದವೇನವ ಈಗ, ಏನು ತಿಳವಲ್ತ. ಹೋಗ್ಲಿ ಬಿಡು. ಅಕ್ಕನಂತಾರ?
ಮಮ್ಮಿಗೆ ಏನಂತಾರ? ಅವ್ಗೆ ಅಂತಾರ.
ಏ ನಿಮ್ಮವನ ಚೆನ್ನಾಗಿ ಕೇಳಿಸ್ಕೊ ಮೊದ್ಲು. ಅಪ್ಪಗೇನಂತಾರ? ಏ ಇದನ್ ಬಗ್ಗೆ ತೊಗೊಂಬರ ಆಗಲ ಮೂಲ.
ಅಪ್ಪಗ ಅಪ್ಪಗ ಅಪ್ಸ್
ಹಾ, ಅವಾಗ ಅಕ್ಕಾಗ
ಔಸ್ ಅಕ್ಸ್.
ಕಾಕಾಗ
ಇಲ್ಲೇ ಪೇಲಾತದ ಕಕ್ಕಸಲ್ಲ
ಯಾವ
ಕಕ್ಸ್.
ಇನ್ನೊಂದ್ ಕೇಳ್ತೇನೆ ಹೇಳ್ಬೇಕಾ?
ಓ
ಆ ಅಪ್ಪನ್ ಚಿಕ್ಕಪ್ಪನ್ ತಂಗಿ ತಂಗಿ ಮಾವನ್ ತಂಗಿ ತಮ್ಮನ್ ತಂಗಿ ತಂಗಿ ಮಗಳಿಗೆ ಏನಂತಾರ?
ಇದು ಭಾಳ ಉದ್ದಾಸ್,
ಏ ಹೇಳ್ಬೇಕ್ ನೀ.
ಅಷ್ಟೇನು ಇರಂಗಿಲ್ಲ ಇದಕ್ಕ.
ಆ
ಅಪ್ಪನ ತಂಗಿ ಮಗಳ ಚಿಕ್ಕಳ ಮಕ್ಕಳ ಅಕ್ಕ ಅಸ್ ಲಾಸ್ಟ್ನೇ ಥೂ
ದೇವ್ರ ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗೋ.
ಲಾಸ್ಟ್ನೇ ಅಸ್ ಹಚ್ಚಿದ್ರೆ ಮುಗೀತು ಇಂಗ್ಲೀಷ್ ಅದು. ಮತ್ತು ಲಾಸ್ಟ್ನಾಗ ಚಾ ಹಚ್ಚಿದಂದ್ರೆ ಮರಾಠಿ.
ಆ
ಚೀನ್ ತವಾಕ್ ದಮ್ ದಮ್ ಯಾವ ಬೋಳಿ ಮಗ ಅರ್ಥ ಆಗುತ್ತೋ. ಇಂಗ್ಲೀಷ್ ಮಾತಾಡ್ಬೇಕಂದ್ರೆ ಲಾಸ್ಟಿಗೆ ಎಸ್ ಹಚ್ಬೇಕು.
ಹಾ, ಒಟ್ಟು ಏನೇ ಮಾತಾಡ ಲಾಟಿಗೆ ಎಸ್,
ನೀ ಎಸ್ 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 ಅಷ್ಟು ಮಾತಾಡಿದ್ರೆ ಇಂಗ್ಲೀಷ್ ಅದು.
ಒಟ್ಟು ಸ್ ಬೇಕ.
ಲಾಸ್ಟ್ನಾಗ ಉಡಿ ಚಾ ಗುಂಡಿ ಚಾ ಅದೇ ಚಾ ಹಚ್ಚಿದ್ರೆ ಮರಾಠಿ ಅದು.
ಏನೇನ್ ಬಂದ
ಅಂಡಿ ಹಚ್ಚಿದೆ ಅಂದ್ರೆ ತೆಲುಗು ಅದು.
ಏ ಏನ ಅಂದೆ
ಅಂಡಿ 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 ಉಣ್ಣಂಡಿ ಮಕ್ಕಂಡಿ.
ಮುಚ್ಕೊಂಡ್ ಕುಂದ್ರಂಡಿ.
ಇದು ಅಂಡಿ ಹಚ್ಚಿದ ತೆಲುಗುದು. ನೋಡ ಏನು ಸಂಬಂಧ ಎಲ್ಲ ಇದನ್ನೆಲ್ಲ ಮಾಡತ್ತೀನಿ, ನೀ ಏನು ಮನ್ಸ ಮಾಡೋಲ್ಲಿ ಆ ಮಂಗ್ಯನ ಮಗನ ಬೆನ್ನ ಹತ್ತಾಕತ್ತೀನಿ ನನಗೂ ಒಂದಿನ.
ಏ ನಿನ್ ಹೆಣ ಹತ್ತಿಲ್ಲ. ಅದಕ್ಕೆ ನಾನು 3 ದಿವಸ ಆತು ನಿನ್ನ ಸಂಬಂಧ ಓಣಿ ಓಣಿ ಅನ್ನಂಗಿಲ್ಲ, ಬೀದಿ ಬೀದಿ ಅನ್ನಂಗಿಲ್ಲ, ಎಲ್ಲ ಕಡೆ ಹುಡ್ಕಾಡಕತ್ತೀನಿ. ನೀ ನೋಡ್ರೆ ವೇಷಗಾರನ ಇದು ಹಾಕೊಂಡ್ ಬಂದಿ.
ಬಡ್ತಾಳಾಗಿದ್ದೀನ ಅಬ್ಬಬ್ಬ ಲಾಟ್ರಿ ನಾನು ಹುಡ್ಕ್ಯಾಡಕತ್ತ, ನಾವು ಸುಳ್ಳೆ ಮಗ ಎಲ್ಲೆಲ್ಲ ಅಡ್ಡಾಡಕತ್ತಿದ್ದೆ.
ಏಯ್
ಆಕಿನಾಗಿಲ್ಲ ನಾನು ಹುಡ್ಕೋದಕ್ಕೋತ ಬಂದಾಳ, ನಾ ಈಕಿ ಸಂಬಂಧ ಈ ವೇಷ ಹಾಕಿನಿ.
ನಿನಗ್ ನೀನ ಬೈಕೋತಲ್ಲ, ನಾಚಿಕ್ ಬರುದಿಲ್ಲ ನಿನಗ?
ಚಪ್ಪಲ್ ಹತ್ರ ಪರಕ್ ಬಿದ್ದಿಲ್ಲ ಮಗ.
ಬೋಳಿ ಮಗ ಅದೀನಿ.
ಹಾ ಅಯಮ್ ಬೋಳಿ ಮಗ. ಯಾರು ಒಪ್ಕೋತಾರ ನೋಡು ನಿಟ್ಟು ಮಂದ್ಯಾಗ, ಯಾರೂ ಒಪ್ಕೊಳಂಗಿಲ್ಲ. ಅನ್ನ ಬರೇ ನಾನು ಒಬ್ರು ಏನಪ್ಪ.
ಈಗ ಒಂದ್ ಕೆಲಸ ಮಾಡು, ಬಡ ಬಡ ಬಾ, ನಮ್ಮ ಮಾವ ಬರ್ತಾನ.
ಹ್ಮ್ ಹ್ಮ್ ಅವ್ ಬರ್ಬಾರ್ದು ಮದುವೆ ಆಗ್ಬಿಟ್ಟಿದೆ ನಡಿ.
ಹಾ ಮದ್ವೆ ಆಗೋಣ. ಈಗ ಒಂದು ಡ್ಯಾನ್ಸ್ ಆಡು, ಆಮೇಲೆ ಮದ್ವೆ ಆಗೋಣ.
ಹೇಗೆ ಏನು ಅಸೈತನ ಮತ್ತೆ
ಏಯ್ ಸ್ವಲ್ಪ ಹುರುಪ್ ಬೇಕು ಬೇಡ.
ಅದಕ್ಕೆ ಕಾಯಕತ್ತಿದ ಲೈಟ್ ಹಾಸ್ಲೆ
ಏಯ್ ಏನ್ ಲೈಟ್ ಸಾರ್ಸಂತೀಯೋ ನಿನ್ ಹೆಣ ಎತ್ತಲಿ.
ಮತ್ತ
ಹುರುಪ ಹುರುಪ.
ಹುರುಪ
ಹಾ
ನಡೆ.
ಕರಿಗಂಬಡಿ ಬುಡಕನಿ ಹಸೆ, ಕರಿಗಂಬಡಿ ಬುಡಕನಿ ಹಸೆ, ಮಾಡೋನು ಟೈಮ್ ಪಾಸೆ.
ಕರಿಗಡಬ ಕೊಡತೇನ ನೀ ಬಾರ ಸಾವಕಾಶ. ಹೇ ಮಳ್ಳಿ, ಹೇ ಮಳ್ಳಿ ಯಾಕೈವೆ ಕರಿ ಕಬಡ್ಡಿ ಬುಡಗಡಿ ಹಸೆ ಮಾಡೋನು ಟೈಮ್ ಪಾಸ್. ಮಲ್ಲಿ ಮಲ್ಲಿ ಬಾರೆ ಲಘು ಮಾಡಿ ಮಕ್ಕಳಕ. ಈಗ ಬರ್ತಿ ಹೇಳನಿ ನಮ್ಮ ತ್ವಾಟಕ್ಕ. ಹರಿವಾಯಿ ನಿನ್ನ ಮಾತು ನನ್ನ ತಲೆಯ ಕೆಡಿಸೈತಿ. ಹುಡುಗಿಯ ಹಾಕುವುದು ಕಲ ಕೂಡಿ ಬಂದೈತಿ.